ಜೋರಾದ ಚಪ್ಪಾಳೆಯೊಂದಿಗೆ ನಮ್ಮ Hanumanth Lamani, Bigg Boss winner Hanumanth Lamani ಅವ್ರನ್ನ ಕರೆಯೋಣ. ಈ ಸರಿ ವಿನ್ನರ್ ಯಾರು? ಗಿಲ್ಲಿ.
ಹಲೋ.
ದೊಡವ ದೊಡವ ದೋಸೆ ಕೊಡು, ಚಿಗವ ಚಿಗವ ಚಟ್ನಿ ಕೊಡು,
ನಮ್ಮಪ್ಪ ರಾಜ
ಕೊತ್ಮರಿ ಬೀಜ, ನೀ ಮಾಡಿದ್ದೆಲ್ಲ ಹಿಂಗ ಆಡ್ಬಾರ್ದು, ಸ್ವಲ್ಪ ಜೋರಾಗಿ ಆಡ್ಬೇಕು.
ತಪ್ಪು.
ದೊಡವ ದೊಡವ ದೋಸೆ ಕೊಡು, ಚಿಗವ ಚಿಗವ ಚಟ್ನಿ ಕೊಡು, ನಮ್ಮಪ್ಪ ರಾಜ,
ಕೊತ್ತಂಬರಿ ಬೀಜ,
ಸಾರ್ಗಾಕೋ ಸೊಪ್ಪು. ಗಿಲ್ಲಿ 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 ಏನ್ ಡಬ್ಬ ಹಾಕಿದೀಯಾ ಇಲ್ಲಿ? ಗಿಲ್ಲಿ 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 ಏನ್ ಡಬ್ಬ ಹಾಕಿದ್ಯಾ ಇಲ್ಲಿ? ದೊಡವ ದೊಡವ ದೋಸೆ ಕೊಡು, ಚಿಗವ ಚಿಗವ ಚಟ್ನಿ ಕೊಡು, ನಮ್ಮಪ್ಪ ರಾಜ, ಕೊತ್ಮರಿ ಬೀಜ, ಸಾರ್ಗಾಕೋ ಸೊಪ್ಪು, ನೀನ್ ಮಾಡಿದ್ದೆಲ್ಲ ತಪ್ಪು. ಹಾ, ಚಾಲು ಮಾಡಿ ನಿನ್ ಪುರಾಣ. ಎಸ್, ನಮ್ ಬಿಲ್ಲ ಗಿಲ್ಲಿಗೆಲ್ಲ ಓಟ್ ಹಾಕಿದ್ರಿ, ಕರ್ಸನ ಅವನ್ಗ. ಮತ್ತೆ ನೆಕ್ಸ್ಟ್ ಆಕ್ಚುಲಿ ಈ ಕಾರ್ಯಕ್ರಮಕ್ಕೆ ಗಿಲ್ಲಿ ಬರ್ಬೇಕಿತ್ತು, ಫೋನ್ ಕಾಲ್ ಸಿಗ್ಲಿಲ್ಲ ಅಂತ ಹೇಳಿ ಅವ್ನು ಕರೆಯಕ್ ಆಗ್ಲಿಲ್ಲ. ನೆಕ್ಸ್ಟ್ ಇವೆಂಟ್ ಒಳಗ ಅವ್ರನ್ನ ಖಂಡಿತ ಉತ್ತರ ಕರ್ನಾಟಕ ಗಿಲ್ಲಿನ ಕರೇನ್ರಿ. ಬಟ್ ನಮ್ಮ ಉತ್ತರ ಕರ್ನಾಟಕದ ಹುಲಿ ಐತಲ್ಲ ನಮ್ ಕೂಡ,
ಹುಲಿ ಅಲ್ಲ, ಇಲಿ ಇರ್ಲಿ. ಹುಲಿ ಹಚ್ಚಿ ನಿಂತು ಕಟ್ಟಿಬೇಕು ನೋಡ.
ನಮ್ಮ ಹುಡುಗರಿಗೆ ಹೇಳು ಮರ, ನಿನ್ ಸಲುವಾಗಿ ಬಹಳ ದೂರಿಂದ ಬಂದಾರ ಅವ್ರು, ಮನಿಂದ ಇಲ್ಲಿ ಮಟ್ಟ ಬಂದಾರ ಅಂತ ಹೇಳಕ್ ಬಂದೆ.
ಆ
ನಾವು ಬೆಂಗಳೂರಿಂದ ಇಲ್ಲಿ ಮಟ್ಟ ಬಂದಿದ್ದಲ್ಲ, ಮನಿಂದ ಇಲ್ಲಿ ಮಟ್ಟ ನೀನ್ ನೋಡಕ್ ಬಂದಾರ. ನಮ್ಮ ಹುಡುಗರಿಗೆ ಹೇಳು, ನಮ್ಮ ಹುಡುಗರು ಎನರ್ಜಿನ ಬಹಳ ನಮಗ ಶಕ್ತಿ, ಕಾರ್ಯಕ್ರಮಕ್ಕೆ ಸ್ಫೂರ್ತಿ. ಹುಡುಗರು ಅದಿರೇನ್ರಿಪ್ಪ? ಹುಡುಗರು ಅನ್ನಂಗಿಲ್ಲ ಅವಕ್ಕ.
ಆ ಅಣ್ಣಾರ ಹೆಂಗದ್ರಿಪ್ಪ? ಏ ಹುಲಿ. ಹಾ, thank you ಅಣ್ಣ, ಧನ್ಯವಾದಗಳು.
ಎಲ್ಲ ಆರಾಮದೀರಿ? ನಮ್ಮ ಉತ್ತರ ಕರ್ನಾಟಕದ ವಿಶೇಷವಾಗಿ ಒಂದ್ ಅವೇರ್ನೆಸ್ ಬಗ್ಗೆ ಹೇಳಬೇಕು. ಅಶ್ಲೀಲ ಜನಪದವನ್ನ ತೊಲಗಿಸಕ ಎಲ್ರೂ ಫೈಟ್ ಮಾಡ್ತಾ ಇದಾರ. ನೀವೆಲ್ಲ ಸಹಕರಿಸ್ರಿ, ನಮ್ಮ ಕಲಾವಿದರೆಲ್ಲ ಸೇರಿ ನಾವೆಲ್ಲ ಒಂದು ಅಶ್ಲೀಲ ಪದ ಮತ್ತು ಹಾಡುಗಳನ್ನ ಎಲ್ಲ ನಾವು ನಿರ್ಮೂಲನೆ ಮಾಡ್ಲಿಕ್ಕೆ ಅಂತ ಹೇಳಿ ಎಲ್ಲಾ ಕಡೆನೂ ಹೇಳ್ತಾ ಇರ್ತೀವಿ.
ಓಕೆ
ನಮ್ಮ ಉತ್ತರ ಕರ್ನಾಟಕ ಯಾವಾಗಲೂ ಒಳ್ಳೆ ಜನಪದಕ್ಕೆ ಹೆಸರಾಗ್ಲಿ ಅಂತ ಹೇಳಿ ಹೇಳ್ತಾ ಇದ್ದೀನಿ. ಅದಕ್ಕೆ ನಿಮ್ಮೆಲ್ಲ ಸಪೋರ್ಟ್ ಒಂದ್ಸರಿ ಜೋರದ ಚಪ್ಪಾಳೆ ಮೂಲಕ ನಮ್ಗಳಿಗೆ ಸಿಗ್ಲಿ ಅಂತ ಹೇಳ್ತಾ ಜೋಳ ಚಪ್ಪಾಳೆ ಬರ್ಲಿ.
ಓಕೆ.